ಅವಳು 18 ವರ್ಷದ ಸುಂದರಿ, ಆತನು 43 ವರ್ಷದ ಅಂಕಲ್. ಇವರಿಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಈ ಪ್ರೀತಿಗೆ ಮನೆಯಲ್ಲಿ ಒಪ್ಪೋದಿಲ್ಲ ಅಂತ ಹೇಳಿ ಓಡಿ ಹೋಗಿ ಮದುವೆಯನ್ನು ಆಗಿದ್ರು. ಇದಾಗ್ತಿದ್ದಂತೆ ಹುಡುಗಿ ಮನೆಯವರು ರಾಜಿ ಪಂಚಾಯಿತಿ ಮಾಡಿ 20 ದಿನದಲ್ಲಿ ನಿಶ್ಚಿತಾರ್ಥ ಮಾಡೋದಾಗಿ ಹೇಳಿದರು. ಆದರೆ ಇದೀಗ ಅದೇ ಹುಡುಗಿ ಮನೆಯ ಕುಟುಂಬ ತಮ್ಮ ಮನೆಯ ಅಳಿಯನನ್ನೇ ಬರ್ಬರವಾಗಿ ಕೊಂದು ಮುಗಿಸಿದ್ದಾರೆ. ಈ ಜೋಡಿಯ ಕೊನೆ ಕ್ಷಣದ ಆಡಿಯೋ ಇದೀಗ ವೈರಲ್ ಆಗ್ತಿದೆ. 20ರ ಯುವತಿ 43ರ ಅಂಕಲ್ ನಡುವೆ ಪ್ರೇಮಾಂಕುರ.
ಏ ಅಪ್ಪ, ಇದೇನು ಸಮಸ್ಯೆ ಇದು?
ನನಗೆ ನೀನು ಬೇಕು.
ಅಲ್ಲಮ್ಮ, ನಾನು ಮಾಡಿರೋದೆಲ್ಲ ಗೊತ್ತಲ್ಲಮ್ಮ ನಿನಗೆ ಅಷ್ಟು. ಅದು ಗೊತ್ತಿದ್ರೆ ನಾನೇ ಬೇಕು ಅಂತೀಯಲ್ಲ.
ನೀನೇ ಬೇಕು.
ಎಲ್ಲೋ
ನೀನಿಲ್ಲ ಒಂದು ಕ್ಷಣ ಇರಲ್ಲ ನಾನು.
ಯಾಕೆ ಬದುಕಕ್ಕಾಗಲ್ಲ?
ಸತ್ತೋಗ್ಬಿಡ್ತೀನಿ ಏನಾರು ಕುಡ್ದು.
ಅಂತರ್ ಸಿಗ್ತಾರೆ ನಿನಗೆ, ನನ್ನಂತನ ಯಾಕೆ ಬೇಕು?
ಅವ್ರು ಯಾರು ಬೇಡ, ನನಗೆ ನೀನೇ ಬೇಕು.
ನಿಶ್ಚಿತಾರ್ಥ ಮಾಡ್ತೀವಿ ಅಂದವರು ಹರಿಸಿದ್ರು ನೆತ್ತರು.
ಬರ್ತೀನಿ.
ಬಾ ಮತ್ತೆ ಎಲ್ಲಿ ಎಷ್ಟೊತ್ತಿ ಬರ್ತೀಯಲ್ಲ?
ಬರ್ತೀನಿ, ನಮ್ಮ ಅಪ್ಪಗೆ ಹುಟ್ಟಿದ್ರೆ ನಾನು ಅದು ಏನಾಗತ್ತ ಆಗ್ಲಿ ಬಿಡು.
ನಿನ್ನ ಎಷ್ಟೊತ್ತಿನಾಗ ಓಡಾಡನ್ನು ಮನೆಗೆ ಇವತ್ತು ಹೆಣಾಕ್ ಬಿದ್ದಾನಲ್ಲವ.
ನಿಜವಾಗಿಯೂ ಇದೊಂದು ದುರಂತ ಪ್ರೇಮಕತೆ. ಅವಳಿಗೆ 18 ವರ್ಷ ವಯಸ್ಸು. ಈಗಿನ್ನೂ ಯೌವನಕ್ಕೆ ಕಾಲಿಡ್ತಿದ್ದ ಸುರಸುಂದ್ರಿ, ಹೆಸರು ರಕ್ಷಿತಾ ಅಂತ. ಆತ 43 ವರ್ಷದ ಚಿರಯುವಕ, ಹೆಸರು ಮಂಜುನಾಥ್. ಅದೇಗೋ ಏನೋ ಗೊತ್ತಿಲ್ಲ, ಇವರಿಬ್ಬರ ನಡುವೆ ಪ್ರೀತಿ ಚಿಗುರೊಡೆದಿತ್ತು. ಈ ಹುಡುಗಿಯಂತೂ ಆತನನ್ನ ಬಿಟ್ಟಿರಲಾರದಷ್ಟು ಪ್ರೀತಿಸೋಕೆ ಶುರು ಮಾಡಿಬಿಟ್ಟಿದ್ಲು. ಆದ್ರೆ ಈ ಪ್ರೀತಿಯನ್ನ ಮನೆಯಲ್ಲಿ ಒಪ್ಪೋದಿಲ್ಲ ಅನ್ನೋದು ಕೂಡ ಗೊತ್ತಿತ್ತು. ಹೀಗಾಗಿ ಈ ಜೋಡಿ ಹಕ್ಕಿಗಳು ಓಡಿ ಹೋಗಿ ಮದುವೆಯಾಗಿದ್ರು. ಪ್ರೇಮ ವಿವಾಹವಾಗಿದ್ದ ಈ ಜೋಡಿ ಇನ್ನೇನು ಸುಖ ಸಂಸಾರ ನಡೆಸಬೇಕು ಅನ್ನೋವಷ್ಟರಲ್ಲಿ ಗಂಡ ಎನಿಸಿಕೊಂಡವನು ಬರ್ಬರವಾಗಿ ಹತ್ಯೆಯಾಗಿ ಹೋಗಿದ್ದಾನೆ. ಎಸ್, ಪ್ರೇಮ ವಿವಾಹ ಹಿನ್ನೆಲೆಯಲ್ಲಿ ಕೋಣನೂರಿನಲ್ಲಿ ವ್ಯಕ್ತಿಯೊಬ್ಬನ ಭೀಕರ ಕಗ್ಗೊಲೆಯಾಗಿದೆ. ಚಿತ್ರದುರ್ಗ ತಾಲೂಕಿನ ಕೋಣನೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕೋಣನೂರು ಗ್ರಾಮದ 43 ವರ್ಷದ ವ್ಯಕ್ತಿ ಮಂಜುನಾಥ್ ಕೊಲೆಯಾದ ವ್ಯಕ್ತಿ. ಯುವತಿಯ ಪೋಷಕರು ಹಾಗೂ ಸಂಬಂಧಿಕರಿಂದಲೇ ವ್ಯಕ್ತಿಯ ಕೊಲೆಯಾಗಿದೆ ಎನ್ನಲಾಗಿದೆ. ಒಂದು ತಿಂಗಳ ಹಿಂದಷ್ಟೇ ಮಂಜುನಾಥ್ ಹಾಗೂ ಗ್ರಾಮದ ಯುವತಿ ರಕ್ಷಿತಾ ನಡುವೆ ಮದುವೆ ನಡೆದಿತ್ತು. ಪ್ರೇಮ ವಿವಾಹದ ಬಳಿಕ ರಾಜಿ ಪಂಚಾಯಿತಿ ಕೂಡ ನಡೆದಿತ್ತು. ಕೆಲ ದಿನಗಳ ಬಳಿಕ ಮದುವೆ ಮಾಡಿಕೊಡುವುದಾಗಿ ಹೇಳಿದ್ರು. ಯುವತಿಯ ಪೋಷಕರು ಭರವಸೆ ನೀಡಿದ್ದ ಕಾರಣದಿಂದ ಮಗಳನ್ನ ಊರಿಗೆ ಕರೆದುಕೊಂಡು ಹೋಗಲಾಗಿತ್ತು. ಈ ವೇಳೆ ಮಂಜುನಾಥ್ ಚಿತ್ರದುರ್ಗದ ಸಂಬಂಧಿಕರ ಮನೆಯಲ್ಲಿ ವಾಸವಾಗಿದ್ದ.
ಎಲ್ಲ ಊರಾಗೆಲ್ಲ ತೂ ಅಂತ ಉಗುಳಿದ್ರುವ.
ಎಲ್ಲ ಗೊತ್ತು.
ನಿನಗೆ ನಾನೇ ಬೇಕಾತಲ್ಲ, ಯಾಕೆ?
ನನಗೆ ನೀನು ಬೇಕು. ಜನ ಸಾವಿರ ಮಾತಾಡಲಿ ಬಿಡು.
ಬೇಡ ಅಂದ್ರೆ ಬೇಡ ಅಂದ್ರೆ ಬೇಡ.
ಬೇಕು ಅಂದರೆ ಬೇಕು.
ಬೇಡ, ಸುಮ್ಮನೆ ಇದ್ಬಿಡ ಆರಾಮಾಗಿ.
ನನಗೆ ಬೇಕು.
ನನಗ್ ಬೇಡ ಇವೆಲ್ಲ ತೊಂದ್ರೆ.
ನನಗೆ ಬೇಕು.
ಎಲ್ಲೋ ನಾನು ಅನ್ಭವಿಸಿರೋದೇ ಸಾಕು, ಇನ್ನೂ ನಾನು ದಿನ ಜೈಲಲ್ಲಿ ಐತೀನಿ ಕೇಸ್.
ನೀನು ಇಲ್ಲ ಅಂದರೆ ದೇವ್ರಾಣೆಗೂ ನಂಗೆ ಬದುಕಿರಲ್ಲ. ನನಗೆ ನೀನು ಬೇಕಷ್ಟೆ.
ಎಲ್ಲೋ
ಹೇಳು.
ಇದೆಲ್ಲ ಭಾರಿ ಕಷ್ಟ ಇದು, ಗೊತ್ತಾಯ್ತಾ?
20 ದಿನಗಳ ಬಳಿಕ ನಿನ್ನೆ ಕೋಣನೂರು ಗ್ರಾಮಕ್ಕೆ ತೆರಳಿದಾಗ ಏಕಾಏಕಿ ಮಂಜುನಾಥ್ ಮೇಲೆ ಹಲ್ಲೆ ಮಾಡಲಾಗಿದೆ. ಆತನ ಮನೆಯ ಮುಂಭಾಗದಲ್ಲಿಯೇ ಭೀಕರವಾಗಿ ಹಲ್ಲೆ ನಡೆಸಿ ದಾರುಣವಾಗಿ ಹತ್ಯೆ ಮಾಡಲಾಗಿದೆ. ಮಂಜುನಾಥ್ ಮೇಲೆ ಕೋಲು, ಬಡಿಗೆ, ರಾಡಿನಿಂದ ಹಲ್ಲೆ ಮಾಡಿ ಹತ್ಯೆ ಮಾಡಲಾಗಿದೆ. ಮಂಜುನಾಥ್ ತಂದೆ ಚಂದ್ರಪ್ಪ, ತಾಯಿ ಅನಸೂಯ ಮೇಲೂ ಕೂಡ ಹಲ್ಲೆಯಾಗಿದೆ. ಮಂಜುನಾಥ್ ಪೋಷಕರ ಕಾಲುಗಳ ಮೇಲೆ ಕಲ್ಲನ್ನ ಎತ್ತಿ ಹಾಕಲಾಗಿದೆ. ಯುವತಿ ತಂದೆ ಜಗದೀಶ್, ದೊಡ್ಡಪ್ಪ ಈಶ್ವರಪ್ಪ, ಚಿಕ್ಕಪ್ಪ ನಿಂಗಪ್ಪ, ದೊಡ್ಡಪ್ಪ ಬಸವರಾಜಪ್ಪ, ಪ್ರಸನ್ನ ಸೇರಿದಂತೆ ಕುಟುಂಬಸ್ಥರು ಹಲ್ಲೆ ನಡೆಸಿದ್ದಾರೆ.
ಹೋಗೋಣ ಬಾ.
ಬೇಡ, ಸುಮ್ಮನೆ ಇದ್ಬಿಡು. ಅವ್ರು ಹೇಳಿದ ಮದ್ವೆಗೆ ಇದು ಏನೂ ಆಗಲ್ಲ, 4 ದಿವಸ ಹಂಗ ಅನ್ಸುತ್ತೆ, ಸುಮ್ಮನೆ ಇದ್ಬಿಡು.
ನನಗೆ ಬೇಕು ನೀನು. ಅವನ್ ತಗೊಂಡು ಏನು ಮಾಡಲಿ? ನೀನು ಬೇಕು ನನಗೆ.
ಎಲ್ಲೋ ಹೇಳೋದ್ ಕೇಳಿ ಯಾಕೆ ಹಠ ಮಾಡ್ತೀಯ?
ಇಲ್ಲ, ನೀನು ಬೇಕು.
ಚೆನ್ನಾಗಿರ್ಬೇಕಷ್ಟೇ, ಎಲ್ರು ಬಾಯ್ ಚೆನ್ನಾಗಿರ್ರಿ. ಎಲ್ಲೋ
ನೀನಿದ್ರೆ ಅದು ಚೆನ್ನಾಗಿರೋದು.
ಎಲ್ಲೋ
ನೀನಿಲ್ಲ ಅಂದ್ರೆ ಒಂದು ಕ್ಷಣ ಇರಲ್ಲ ನಾನು.
ಯಾಕೆ ಬದುಕಕ್ಕಾಗಲ್ಲ?
ಸತ್ತೋಗ್ಬಿಡ್ತೀನಿ ಏನಾರು ಕುಡ್ದು.
ಏ ಆ ಥರ ಎಲ್ಲ ಮಾಡಕ್ ಹೋಗ್ಬೇಡ ಮತ್ತೆ.
ನನಗೆ ನೀನು ಬೇಕು.
ಇನ್ನು ಇದು ಮಂಜುನಾಥ್ಗೆ ಎರಡನೇ ಮದುವೆ ಅನ್ನೋದು ಕೂಡ ಗೊತ್ತಾಗಿದೆ. 5-6 ವರ್ಷಗಳ ಹಿಂದೆ ಅದೇ ಗ್ರಾಮದಲ್ಲಿ ಮಂಜುನಾಥ್ ಅಂತರ್ಜಾತಿ ವಿವಾಹವಾಗಿದ್ದ. ಮಡಿವಾಳ ಸಮುದಾಯದ ಯುವತಿ ಶಿಲ್ಪಾರನ್ನ ಮಂಜುನಾಥ್ ಮದುವೆಯಾಗಿದ್ದ. ಮದುವೆಯಾದ ಬಳಿಕ ದಂಪತಿಗಳು ದಾವಣಗೆರೆಯಲ್ಲಿ ವಾಸವಾಗಿದ್ರು. ಮದುವೆಯಾದ ಕೆಲ ತಿಂಗಳಲ್ಲೇ ಗಂಡನ ಕಾಟಕ್ಕೆ ಬೇಸತ್ತು ದಾವಣಗೆರೆಯಲ್ಲಿ ಶಿಲ್ಪಾ ನೇಣಿಗೆ ಶರಣಾಗಿದ್ಲು. ಇದೇ ವಿಚಾರವಾಗಿ ಮೃತ ಮಂಜುನಾಥ್ ಜೈಲಿಗೆ ಕೂಡ ಹೋಗಿ ಬಂದಿದ್ದ.
ತಾಯಿ
ಕಳ್ಳ, ನೀ ಕಳ್ಳ, ಬಾ.
ಕಳ್ಳ ನಾನು ಯಾಕೆ ಹೋಗೋಣ? ಕಳ್ಳ ನಾನು ಯಾಕೆ ಹೋಗೋಣ? ಏನು
ನೀನ್ ಸ್ಟೇಷನ್ನಾಗ ಯಾಕೆ ನೀನು ಹೇಳ್ದೆ ಅವರಿಗೆ?
ಇಲ್ಲ, ನಾನು ಏನು ಹೇಳಿಲ್ಲ.
ನೀನ್ ಕೈ ಮುಗ್ದಾರಿ ಕರ್ಕೊಂಡು ಹೋಗ್ರಿ ಅಂತ
ನೀನು ಇದ್ದಲ್ಲಿ ಎಲ್ಲಿದ್ದೆ? ಕೈ ಮುಗಿದ ನಾನು. ಅವರು ಏನು ಅವರು.
ಕೈ ಹೇಳ್ತಾ ಇದ್ದಾರೆ ಇವರು.
ಇನ್ನು 2 ವರ್ಷಗಳ ಹಿಂದೆ ಜೈಲಿನಿಂದ ಹೊರಬಂದಿದ್ದ ಮಂಜುನಾಥ್ ಕಳೆದ 6-7 ತಿಂಗಳಿನಿಂದ ಪಕ್ಕದ ಮನೆಯ ರಕ್ಷಿತಾ ಎಂಬ ಯುವತಿಯನ್ನ ಪ್ರೀತಿಸುತ್ತಿದ್ದ.
ಒಂದು ತಿಂಗಳ ಹಿಂದಷ್ಟೇ ಇವರಿಬ್ರು ಓಡಿ ಹೋಗಿ ವಿವಾಹವಾಗಿದ್ರು. ರಾಜಿ ಪಂಚಾಯಿತಿ ಬಳಿಕ ಮದುವೆ ಮಾಡಿಕೊಡುವುದಾಗಿ ಯುವತಿಯ ಪೋಷಕರು ಮಾತು ಕೊಟ್ಟಿದ್ರು. ಆದರೆ ಇದೀಗ ಯುವತಿಯ ಪೋಷಕರು ಮಾಡಿದ್ದೇ ಬೇರೆ. ಮಂಜುನಾಥ್ ಕೋಣನೂರು ಗ್ರಾಮಕ್ಕೆ ಹೋಗಿದ್ದೇ ತಡ ಯುವತಿಯ ಪೋಷಕರು ಸಂಬಂಧಿಕರಿಂದ ಭೀಕರ ಹಲ್ಲೆ ಮಾಡಲಾಗಿದೆ. ಭೀಕರ ಹಲ್ಲೆಯಿಂದಾಗಿ ಮನೆಯ ಮುಂದೆಯೇ ಮಂಜುನಾಥ್ ಪ್ರಾಣ ಬಿಟ್ಟಿದ್ದಾರೆ.
ಕಳಿಸ್ತಾರಂತ ಬಾ, ಇವತ್ತು ಬಾ.
ಏನ್ ಮಾಡ್ತಾರೆ ಮಾಡ್ಲಿ ಬಿಡು. ಏನ್ ಪ್ರಾಣ ಹೋಗ್ಲಿ, ನಿನ್ ಕಾಲ್ದಾಗ ಹೋಗ್ಲಿ, ಹೋಗ್ಲಿ ಬಿಡು, ಹೋಗ್ಲಿ, ನಿನ್ ಕಾಲ್ದಾಗ ಪ್ರಾಣ ಹೋಗ್ಲಿ, ಹೋಗ್ಲಿ. ಬರ್ತೀನಿ ಬರ್ತೀನಿ, ಮಾತಾಡ ಏನ.
ಇನ್ನು ಗಾಯಾಳು ಮಂಜುನಾಥ್ ಪೋಷಕರಾದ ಚಂದ್ರಪ್ಪ, ಪತ್ನಿ ಅನಸೂಯ ಅವರನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಗೆ ಎಸ್ಪಿ ರಂಜಿತ್ ಬಂಡಾರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಘಟನೆ ಸಂಬಂಧ ಭರಮಸಾಗರ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸದ್ಯ ಆರೋಪಿಗಳ ಪತ್ತೆಗಾಗಿ ವಿಶೇಷ ತಂಡ ರಚನೆ ಮಾಡಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. Bureau report, Prajashakti TV.